ಜಾತಿ ಸಮೀಕರಣ ತರಲೇಬಾರ್ದು ರೀ. ಈ ಭ್ರಷ್ಟಾಚಾರ ಮತ್ತೊಂದಕ್ಕೆ ಹಗರಣಕ್ಕೆ ಜಾತಿ ಗೀತಿ ಸಂಬಂಧ ಇಲ್ಲ. ಹಾಗಾದ್ರೆ narendra modi ಅವರು ಹಿಂದುಳಿದ ವರ್ಗದಿಂದ ಬಂದವರು ಅಲ್ಲನೋ? narendra modi ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. ಹಾಗಾದ್ರೆ ಅವ್ರನ್ನ ಇಳಿಸ್ಲಿಕ್ಕೆ, ಅವ್ರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗಬಾರ್ದು ಅಂತ ಹೇಳಿ ರಾಹುಲ್ ಗಾಂಧಿ ಇಡೀ ಕಾಂಗ್ರೆಸ್ ಹೋರಾಟ ಮಾಡ್ತಲ್ಲ. ಹಂಗೆ ಹಿಂದುಳಿದ ವರ್ಗದ ಒಬ್ಬ ಪ್ರಧಾನಮಂತ್ರಿ ಇದ್ದಾನಂತ ಹೇಳಿ ಅವ್ನು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಬಿಡ್ಬೇಕಾಗಿತ್ತಲ್ಲ, ಅವಕಾಶ ಕೊಡ್ಬೇಕಾಗಿತ್ತಲ್ಲ. ಮೊನ್ನೆ ಎಷ್ಟು ಟ್ವಿಂಗಲ್ ಮಾಡಿದ್ರು ಪಾರ್ಲಿಮೆಂಟ್ ಅಲ್ಲಿ, ಒಬ್ಬ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ ಇದ್ದಾನೆ, ಎಸ್ ಅವ್ರ ಭಾಷಣ ಕೇಳೋಕು ನಿಮ್ಗೆ ವ್ಯವಧಾನ ಇಲ್ಲ. ಅಂದ್ರೆ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿಗೆ ನೀವು ಅಪಮಾನ ಮಾಡ್ತೀರಿ. ಇಲ್ಲಿ ಭ್ರಷ್ಟಾಚಾರದ ಆಪಾದನೆ ಬಂದ್ರೆ Siddaramaiah ಅವರು ಹಿಂದುಳಿದ ವರ್ಗದ ಒಂದು ಲೇಬಲ್ ಹಾಕೊಂತಾರೆ. ಇದು ಅರ್ಥನೇ ಇಲ್ಲ. ಈ ಭ್ರಷ್ಟಾಚಾರನ ಮುಚ್ಚಿ ಹಾಕ್ಲಿಕ್ಕೆ ಯಾವುದೇ ಜಾತಿ ವರ್ಗ ಇದನ್ನ ಕನ್ಸಿಡರ್ ಮಾಡಲೇಬಾರ್ದು. ಅದಕ್ಕಾಗಿ ಅದನ್ನ ಲೇಬಲ್ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ Siddaramaiah ಹೇಳ್ತೀನಿ.
ಸಮುದಾಯ ಸಮುದಾಯದವರನ್ನ
ಅಷ್ಟೇ. ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಿದ್ರೆ ಜನ ಅದನ್ನ ನಂಬುದಿಲ್ಲ. ಈಗಾಗಲೇ ಅವರು ಭ್ರಷ್ಟಾಚಾರದ ಮುಖ ಹೊರಗೆ ಬಂದದ್ದು.